ಓಕೆ ಫ್ರೆಂಡ್ಸ್, ಫೈನಲಿ ನಾವು ಮನೆಗೆ ಇವಾಗ ರೀಚ್ ಆದ್ವಿ ಅಷ್ಟೇ. ಇಲ್ಲಿದ್ದಾಳೆ ನಿಶಾ. ನಿಶಾಳಿಗೆ ಗಿಫ್ಟ್ ಎಲ್ಲ ಸಿಕ್ಕಿದೆ. ಹಾಗೆ ನಾನೊಂದು ಬುಕ್ ಪರ್ಚೇಸ್ ಮಾಡಿದೆ, ಇಕ್ಕಿಗಾಯಿ ಅಂತ. ತುಂಬ ದಿವಸದಿಂದ ಅಂದ್ಕೊಳ್ತಾ ಇದ್ದೆ ಪರ್ಚೇಸ್ ಮಾಡಬೇಕು, ಪರ್ಚೇಸ್ ಮಾಡಬೇಕು ಅಂತ. ಸೊ ಫೈನಲಿ ಬುಕ್ಕು ಬಂದಿದೆ. ನೋಡೋಣ ಹೇಗಿದೆ ಅಂತ. ಇದಕ್ಕೆ ರಿವ್ಯೂ ತುಂಬ ಚೆನ್ನಾಗಿ ಬಂದಿತ್ತು, ಚೆನ್ನಾಗಿದೆ ಇದು ಬುಕ್ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ಇಕ್ಕಿಗಾಯಿ ತೊಗೊಂಡಿದ್ದೀನಿ. ನೋಡೋಣ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ನನ್ನ ಉಳಿದ ಪುಸ್ತಕ ಏನಿದೆ ನೋಡಿ, ಅದು ಕೂಡ ತುಂಬ ಓದಿದ್ದೇನೆ, ನನ್ನಲ್ಲಿ ಇದೇ ಪುಸ್ತಕ. ಸೊ ಅದರ ಕೂಡ ರಿವ್ಯೂ ನಿಮಗೆ ಕೊಡ್ತೀನಿ, ಮೇ ಬಿ ಇನ್ಸ್ಟಾಗ್ರಾಮಲ್ಲಿ ಇಲ್ಲಾಂದರೆ ಇದರಲ್ಲಿ ಕೂಡ. ಬನ್ನಿ, ಇವಾಗ ನಾನು ನಿಮ್ಗೆ ತೋರಿಸ್ತೀನಿ ನಿಶಾಳಿಗೆ ಏನೆಲ್ಲ ಗಿಫ್ಟ್ ಸಿಕ್ಕಿದೆ ಅಂತ. ನೋಡಿ, ಇದೊಂದು ಗಿಫ್ಟ್ ನಿಶಾಳಿಗೆ ಬರ್ಡೇಗೆ ಸಿಕ್ಕಿರೋದು. ಅಂತಂದರೆ ಇದು ನಾನು ಕೊಟ್ಟಿರೋದು. ಇದು ಪೆನ್ಸಿಲ್ ಏನಿದೆ ನೋಡಿ, ಅದು ಅವಳ ಮಾವ ಕೊಟ್ಟಿರೋದು. ಇದು ಓಪನ್ ಮಾಡೋಮ್ಮೆ. ಇದು ನೀನು ತೋರಿಸಿದ್ಯಾ ಅಂತಲ್ಲ ಮೊನ್ನೆ?
ಇಲ್ಲ.
ಇಲ್ವಾ? ಒಂದು ಇದು ಬ್ರಷ್ ಪೆನ್ಸ್. ಸೊ ಒಳಗಡೆ ಉಂಟು, ಈ ಹೀಗೆ ಉಂಟು, ತೋರಿಸುವ ಅವಶ್ಯಕತೆ ಇಲ್ಲ ಅಂತ ಅನಿಸುತ್ತೆ. ಆಮೇಲೆ ಇದು ನನ್ನ ಅತ್ತಿಗೆ, ನನ್ನ ಬಾಬಿ ಕೊಟ್ಟಿರೋದು, ಅಂತಂದರೆ ನಿಶಾಳ ಮಾಮಿ ಕೊಟ್ಟಿರೋದು, ಅತ್ತೆ ಕೊಟ್ಟಿರೋದು. ಒಂದಿದು, ಒಂದು ಇದು.
ಅದು ಫಸ್ಟಿಗೆ ಅನ್ಸಿತ್ತು ಅದು ಶಾರ್ಟ್ಸ್ ಅಂತ.
ಇದು.
ನೋಡುವಾಗ ಅದು ಶಾರ್ಟ್ಸ್ ಅಲ್ಲ.
ಇದು ಇಷ್ಟು. ಆಮೇಲೆ ಇದು ನಿಶಾಳ ದೊಡ್ಡಮ್ಮ ಕೊಟ್ಟಿರೋದು, ಅಂತಂದರೆ ಮೊನಿಷಾಳ ಅಮ್ಮ ಕೊಟ್ಟಿರೋದು ಇದು, ಅಂದರೆ ನನ್ನ ಅಕ್ಕ. ಇದರ ಜೊತೆ ನೋಡಿ, ಇದರಲ್ಲಿ ಬರೀಲಿಕ್ಕಾಗುತ್ತೆ.
ನಾನು
ಲೈಫ್ ಆಫ್ ನಯನ ಬರೀ.
ಈಗ ಇದರಲ್ಲಿ ಬರೀ.
ಅದರಲ್ಲಿ ಬರೀ, ಲೈಫ್ ಆಫ್ ನಯನ ಬರೀ. ಹಾಂ.
ನನ್ನ ಅದರಲ್ಲಿ ಹಿಂಗೆ ಇಷ್ಟೇ ಬರುತ್ತೆ.
Life of Nayana. So <laughs> ನೋಡಿ, ಇದು ಈಗ ಬರಲಿಕ್ಕಾಗುತ್ತೆ. So please subscribe Life of Nayana channel, <laughs> okay?
ಮತ್ತೆ ಇದರಲ್ಲಿ ಇದು ಸಹ ಫ್ರೀ.
ಅದು ಉಂಟು. ಆಮೇಲೆ ಇಲ್ಲಿ ಇದು ನನಗೆ ಖುಷಿ ಯಾಕಾದದು ಅಂತಂದರೆ, ಇದರೊಳಗೆ ಮ್ಯಾಥ್ಸ್ ಎಲ್ಲ ಮಾಡಲಿಕ್ಕೆ ತುಂಬ ಈಸಿ ಆಗ್ತದೆ ನೋಡಿ. ಅದಕ್ಕೆ ಅಂಥದ್ದೇ ಯೂಸ್ಫುಲ್ಲೇ ಕೊಟ್ಟಿದ್ದಾರೆ ನೋಡಿ ಈ ಥರ. ಸೊ ನನಗಿಂತ ತುಂಬ ಇಷ್ಟ. ಈ ಬೇರೆ ಕೊಡೋದಕ್ಕಿಂತ ಮಕ್ಕಳಿಗೆ ಈ ಥರದ್ದು ಕೊಟ್ಟರೆ ಯೂಸ್ ಆಗುತ್ತೆ. ಸೊ ಇದು ನನ್ನ ಅಣ್ಣ ಕೊಟ್ಟಿರೋದು.
ಮತ್ತೆ ನನಗೆ ಇದು ತುಂಬಾ ಖುಷಿ.
ಮತ್ತು ಇದು ಇವಳು ಕೇಳ್ತಾ ಇದ್ಲು, ಕ್ರಯನ್ಸ್ ತೆಗೆದು ಕೊಡಿ, ಕ್ರಯನ್ಸ್ ತೆಗೆದು ಕೊಡಿ ಅಂತ. ಒಳ್ಳೆಯದೇ ಆಯಿತು ನಾನು ತೆಗೆದು ಕೊಡದೇ ಇರುವಂಥದ್ದು. Because ನೋಡಿ, ಅಕ್ಕ ಕೊಟ್ಟಳು. ಇದರಲ್ಲಿದೆ ಸ್ಕೆಚ್ ಪೆನ್ ಇದೆ, ಎಲ್ಲ ಇದೆ, ಕಟರ್ ಇದೆ, ಪೆನ್ಸಿಲ್ ಇದೆ. ಸೊ ಕ್ಯಾಮಲ್ ಅವ್ರದ್ದು. ಆ್ಯಂಡ್ ಇದು
ಇಲ್ಲಿ ನಾನು ನಿಮ್ಮದು ಸಹ.
ಹಾಂ, ಇದು ಬೇಕು ಅಂತ ಹೇಳ್ತಾ ಇದ್ಲು ನೋಡಿ ಈ ಡೈರಿ. ನಿಮ್ಮಲ್ಲಿದೆ, ನನಗಿಲ್ಲ, because ಅವಳ ಜರ್ನಲಿಂಗ್ ಮಾಡ್ತಾಳೆ, ಅದಕ್ಕೋಸ್ಕರ. ಹಾಂ, ಬೇಗ ತೋರಿಸು ಅವರಿಗೆ.
ಆಯಿತು, ಸ್ವಲ್ಪ ಸಬ್ಸ್ಕ್ರೈಬ್ ಎಲ್ಲ ಹೇಳಿ.
ಹಾಂ.
ಇದು ಚಾಕ್ ಎಲ್ಲ ಫ್ರೀ.
ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈಚೆಡು.
ಇದು ತುಂಬ ಚೆನ್ನಾಗಿದೆ, ನಾನು ಓಪನ್ ಮಾಡಿ ತೋರಿಸ್ತೀನಿ.
ಈಚೆಡ ನೋಡಿ, ಇದು ಅವಳ ಅಕ್ಕ ಮತ್ತು ಮಾವ ಇಬ್ಬರು ಕೊಟ್ಟಿದ್ದಾರೆ ಅದರಲ್ಲಿ.
ಇದು ಹಿಂಗೆ.
ಹಾಂ, ನೋಡಿ, ಚೇಂಜ್ ಆಗ್ತದೆ ನೋಡಿ ಹೀಗೆ ಒಂದೊಂದು. ಐಟ್ ಒಂಜಿ ಗನ್ನು ಕೊರ್ತೊಲಿ ಅದ ನಿಕ್.
ಓ.
ಒಂಜಿ ಕೊರ್ತೊಲಿ ಆಗಿ.
ಅವನು.
ಆಯ್ತು, ಒಯ್ ಕೊರ್ನ ಅವು ಕೊರ್ನ ಐಟು ಕೊರ್ನ ಈ.
ಹಾ, ಅದರಲ್ಲಿ.
ಅವನಿಗೆ, ನನ್ನ ಅಣ್ಣನ ಮಗನಿಗೆ ಇದರಲ್ಲಿ ಕೊಟ್ಟು. ನಂಗೆ ಗೊತ್ತಿರಲಿಲ್ಲ ಅದು ಪೆನ್ಸಿಲ್ ಅಂತ ಹೇಳಿಬಿಟ್ಟು. ಇಲ್ಲದಿದ್ರೆ ನಾನು ಅದರಲ್ಲೇ ಕೊಡ್ತಾ ಇದ್ದೆ. ಇಲ್ಲೂ ಕೂಡ ಒಂದು ಬಾಕ್ಸ್ ಇದೆ ನೋಡಿ ಪೆನ್ಸಿಲ್. ಆ್ಯಂಡ್ ನನಗೆ ತುಂಬ ಇಷ್ಟ ಆದದ್ದು ಇದು. ಇದು ಲೆಡ್ ಪೆನ್ಸಿಲ್ ಇದು. ಆಮೇಲೆ ಇದೆಂತ ಪಾಯಿಂಟರಾ, ಕಟ್ಟರ್ ಇದು ನೋಡಿ.
ಇದರಿಂದ ಓಪನ್ ಮಾಡೋದು. It's so cute. ಇದಕ್ಕೆ 200.
ಇದು ಸೀಸರ್ ಏನಿದೆ ನೋಡಿ ಅಕ್ಕಂದು. ಸೊ ಇದು ಇದರಲ್ಲೇ ಬಂತು. ನಾವು ಅಂದ್ಕೊಂಡ್ವಿ ಇದರಲ್ಲಿ ಫ್ರೀ ಸಿಕ್ಕಿದ್ ಕಾಣಬೇಕಿದು ಅಂತ. ಮತ್ತೆ ನೋಡಿದರೆ ಇದು ಅಕ್ಕ ಯೂಸ್ ಮಾಡುವಂಥದ್ದು. ಮತ್ತು ಅಕ್ಕ ಅಂದ್ಲು, ಪರವಾಗಿಲ್ಲ, ಅವಳಿಗೇನಿರಲಿ, ಕಟ್ ಮಾಡೋದಕ್ಕೆಲ್ಲ ಆಗಬಹುದು ಅಂತ. ಆಮೇಲೆ ಇದರಲ್ಲಿ ಪೆನ್ಸಿಲ್ ಕಿಟ್ ಅಂತ ಇದು.
ಪೆನ್ಸಿಲ್, ಅದನ್ನು ಓಪನ್.
ನೋಡೋಣ, ತೋರಿಸ್ತೀನಿ ನಿಮಗೆ.
ಇದು ಕಂಪಾಸ್ ಬಾಕ್ಸ್. ವಾವ್, ನಂಗೆ ಇದು ತುಂಬ ಇಷ್ಟ ಆಯಿತು. ಆದರೆ ಇದು ಮುಂದೆ ಹೋಗುದಿಲ್ಲ ಅಲ್ಲ? ಇಷ್ಟು.
ವಾವ್ ನಿಶಾ.
ಇಲ್ಲಿ ಕಟ್ಟರ್ ಸಿಕ್ಬೇಕಿತ್ತಲ್ಲ. ಹಾ, ಇಲ್ಲಿ ಉಂಟು. ಓಪನ್ ಆಗುದಿಲ್ಲ ಅಷ್ಟೇ. ಈಗ
ಅವಳು ತುಂಬ ಇಷ್ಟ ಆಯ್ತಂತೆ ಅದು.
ಎಲ್ಲಿ ಉಂಟು?
ಈ ಥರ.
ಇದು ಫ್ರಿಡ್ಜ್, ಇದು ಫ್ರಿಡ್ಜ್.
ಫ್ರಿಡ್ಜ್ ಥರ ಉಂಟಂತೆ ಅವಳಿಗೆ. ಓಕೆ, ನಿಶಾಳಿಗೆ ಏನೆಲ್ಲ ಗಿಫ್ಟ್ ಸಿಕ್ಕಿದೆ ಅಂತ ಹೇಳಿಬಿಟ್ಟು ನೀವೆಲ್ಲ ನೋಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನಾನು ಬಲೂನ್ ಎಲ್ಲ ಏನಿದೆ ನೋಡಿ, ಅದನ್ನ ಇವಾಗೆಲ್ಲ ತೆಗಿತಾ ಇದ್ದೀನಿ. ನಾನು ನನ್ನ ಹಸ್ಬೆಂಡಲ್ಲಿ ಹೇಳಿದ್ದೆ, ಹಾಗೇ ಇರಲಿ, ನಾನು ಬಂದ ಮೇಲೆ ಎಲ್ಲನೂ ತೆಗಿತೀನಿ ಅಂತ ಹೇಳಿಬಿಟ್ಟು. ಆ್ಯಂಡ್ ನಾನು ಹೋಗಬೇಕಾದ್ರೆ ಎಲ್ಲ ಅಸ್ತವ್ಯಸ್ತವಾಗಿತ್ತು. ಲೈಕ್ ಎಲ್ಲ ರೂಮ್ ಇರ್ಬೋದು, ಕಿಚನ್ ಇರ್ಬೋದು, ಎಲ್ಲನೂ. ಕಿಚನಲ್ಲಿ ಪಾತ್ರೆ ಒಂದೆರಡಿತ್ತು, ಅದನ್ನೆಲ್ಲ ನನ್ನ ಹಸ್ಬೆಂಡ್ ಕ್ಲೀನ್ ಮಾಡಿದರು. ಮಿಕ್ಕಿದ್ದು ಹಾಗೇ ಇತ್ತು. ಹಾಗೆ ಬಂದ ತಕ್ಷಣ ಸ್ವಲ್ಪ ರೆಸ್ಟ್ ತೊಗೊಂಡೆ. ಆಮೇಲೆ ನಿಶಾಳಿಗೆ ಏನೆಲ್ಲ ಗಿಫ್ಟ್ ಸಿಕ್ಕಿದೆ ಅದನ್ನ ನಿಮ್ಮ ಜೊತೆ ಶೇರ್ ಮಾಡಿದೆ. ಅದಾದ ನಂತರ ನನಗನ್ನಿಸ್ತು, ಇಲ್ಲ, ಇವಾಗ ಕ್ಲೀನ್ ಮಾಡಬೇಕು ಅನ್ನೋದು. ಸೊ ಇವಾಗ ಇಲ್ಲಿ ಕ್ಲೀನ್ ಮಾಡ್ತಾಯಿದ್ದೀನಿ. ಇವಾಗ ಹಾಲ್ಗಿಂತ ನಾನು ಬೆಡ್ರೂಮ್ ಇರ್ಬೋದು, ಇನ್ನೊಂದು ರೂಮ್, ಅದನ್ನೆಲ್ಲ ಕ್ಲೀನ್ ಮಾಡಿ ಇವಾಗ ಹಾಲಿಗೆ ಬಂದಿದ್ದೀನಿ. ಹಾಗೆ ನಿಶಲ್ ಹತ್ರ ಹೇಳ್ತಾ ಇದ್ದೀನಿ ಸ್ವಲ್ಪ ಹೆಲ್ಪ್ ಮಾಡು ಅನ್ನೋದು. ಹಾಗೆ ಈ ಶೆಲ್ ಥರ ಏನಿದೆ ನೋಡಿ, ನಾನು ನಿಮ್ಗೆ ತೋರಿಸಿದೆ, ಒಂದು ಬಲೂನ್ ಇತ್ತು ನೋಡಿ ಶೆಲ್ ಥರ, ಅದರ ಗಾಳಿ ಹೇಗೆ ತೆಗೆಯೋದು ಅಂತ ನನಗೆ ಗೊತ್ತಿಲ್ಲ. ಸೊ ನಾನೇನು ಮಾಡಿದೆ ಅಂತಂದರೆ ಅದನ್ನ ವಾಪಸ್ ಗೋಡೆಗೇ ಅಂಟಿಸ್ಬಿಟ್ಟೆ. ಗ್ಲೂ ಗೋಡೆಯಲ್ಲೇ ಇತ್ತು, ಅದು ಸಣ್ಣ ಸಣ್ಣ ರೌಂಡ್ ರೌಂಡ್ ಶೇಪಲ್ಲಿ ಬರುತ್ತಲ್ವ ಗಮ್, ಸೊ ಅದನ್ನ ಹಾಗೆ ಅಲ್ಲೇ ಅಂಟಿಸಿದೆ, ಬೇಕಾದಾಗ ಗಾಳಿ ಹೋಗ್ಬೋದು ಏನೋ ಅಂತ. ಹಾಗೆ ನಿಶಾಳ್ ನೋಡಿ ಇಲ್ಲಿ ಬಲೂನಲ್ಲಿ ಆಟ ಆಡ್ತಾ ಇದ್ದಾಳೆ. ಅವಳಿಗೆ ಬಲೂನ್ ಅಂದರೆ ತುಂಬ ಇಷ್ಟ. ಸೊ ಕೇಕಿಗಿಂತಲೂ ಅವಳಿಗೆ ಬಲೂನಲ್ಲಿ ಡೆಕೋರೇಟ್ ಮಾಡೋದು ತುಂಬ ಇಷ್ಟ. ಹಾಗಾಗಿ ಆ್ಯಂಡ್ ಅವಳಲ್ಲಿ ಹೇಳಿದೆ ಒಂದೊಂದಾಗಿ ಬಲೂನೆಲ್ಲ ತೆಗಿ ಅಂತ. ಸೊ ಇವಾಗ ಒಂದೊಂದಾಗಿ ತೆಗಿತಾ ಇದ್ದಾಳೆ
ನೋಡಿ. ಫೈನಲಿ ಎಲ್ಲ ಕ್ಲೀನ್ ಮಾಡಿದೆ. ಇದನ್ನು ಮಾತ್ರ ಹಾಗೇ ಇಟ್ಟಿದ್ದೀನಿ, ನೋಡೋಣ ಅದು ಅದರಾಗೆ ಹೋಗುತ್ತಾ ಇಲ್ವಾ ಅಂತ. ಆ್ಯಂಡ್ ಬಲೂನ್ಸ್ ಎಲ್ಲ ನಿಶಾಳ ಹೌಸ್ ಒಳಗೆ ಹಾಕಿದ್ದೀನಿ, ಮತ್ತು ಬೇಕಾದರೆ ಅವಳು ತೆಗಿಬೋದು. ಸೊ ಆಲ್ಮೋಸ್ಟ್ ಕ್ಲೀನ್ ಆಯಿತು. ಸೊ ಇದನ್ನು ಇವಾಗ ನನಗೆ ಮಡಚಿ ಎತ್ತಿಡಬೇಕು. ನಿಶಾ ಅಲ್ಲಿ ಒಮ್ಮೆ ಕ್ಲೀನ್ ಮಾಡಿದ್ಲು, ಬಟ್ ವಾಪಸ್ ಅಲ್ಲಿ ತುಂಬ ಇದಿದೆ. ಮೊನ್ನೆ ನಾನಿಲ್ಲಿ ಕ್ಲೀನ್ ಮಾಡಿದಷ್ಟೇ. ಸೊ ನೋಡಿ ಎಷ್ಟು ಕ್ಲೀನ್ ಮಾಡಿದರೂ ಅಷ್ಟೇ. ಬಟ್ ನನಗನ್ಸುತ್ತೆ ಏನಕ್ಕೆ ಅಂತಂದರೆ ಮತ್ತೆ ಇವಾಗ ಆಟ ಆಡಿದ್ದು ಬಂತು ಅಲ್ವಾ, ಮತ್ತೆ ದೊಡ್ಡಾದ ಮೇಲೆ ಆಟ ಆಡೋದಕ್ಕಾಗೋದಿಲ್ಲ. ನೋಡಿ ಇದಿಷ್ಟು ಕಸ, ಇದನ್ನ ತೆಗಿಬೇಕೆಲ್ಲನ.
ಫ್ರೆಂಡ್ಸ್ ಗುಡ್ ಈವ್ನಿಂಗ್, ಸಂಜೆ ಆಗ್ತಾ ಇದೆ. ಇವತ್ತು ವಾರ ಬಂದುಬಿಟ್ಟು ಸಂಡೇ. ಹಾಗೆ ಊಟ ಎಲ್ಲ ಮಾಡಿ ಆಯಿತು ನಮ್ಮದು. ಇವಾಗ ನಾನು ವ್ಲಾಗನ್ನು ಎಡಿಟ್ ಮಾಡ್ತಾ ಇದ್ದೆ. ಎಡಿಟ್ ಮಾಡ್ತಾ ಇರಬೇಕಾದ್ರೆ ನಾನು ಹಾಯ್ ಕೂಡ ಹೇಳಿಲ್ಲ ಆ ವ್ಲಾಗಲ್ಲಿ, ಬಾಯ್ ಕೂಡ ಹೇಳಿಲ್ಲ. ಅಂದರೆ ವ್ಲಾಗ್ ಎಲ್ಲಿಂದ ಶುರು ಆಗ್ತಾ ಇದೆ, ಎಲ್ಲಿಂದ ಎಂಡ್ ಆಗ್ತಾ ಇದೆ ಅನ್ನೋದೇ ನನಗೇ ಗೊತ್ತಾಗ್ತಾ ಇರಲಿಲ್ಲ. ಸೊ ಹಾಗೆ ನನಗನ್ನಿಸ್ತು ಇಲ್ಲ ಈ ವ್ಲಾಗನ್ನ ಎಂಡ್ ಮಾಡಿನೂ ಲಾಸ್ಟಲ್ಲಾದರೂ ನಾನು ಹೇಳ್ತೀನಿ ಅಂತ ಹೇಳಿಬಿಟ್ಟು. ಸೊ ಇವಾಗ ಕೂತ್ಕೊಂಡಿದ್ದೀನಿ ಆ್ಯಂಡ್ ವ್ಲಾಗನ್ನು ಎಂಡ್ ಮಾಡೋಣ. ಇವಾಗ ಇಲ್ಲಿ ಕೂತ್ಕೊಂಡು ಎಡಿಟ್ ಮಾಡ್ತಾ ಇದೆ. ಸೊ ಹಾಗಾಗಿ ನನಗನ್ನಿಸ್ತು ಇಲ್ಲ ಇವಾಗ ಹೇಳಿಬಿಡೋಣ, ಬಾಯ್ ಅಂತ ಹೇಳಿಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ ನಿಮಗೆ ಬಾಯ್ ಹೇಳೋದಕ್ಕೆ ಬಂದಿದ್ದೀನಿ. ಸೊ ನಿಶಾಳ ಬರ್ತ್ಡೇ ತುಂಬ ಸಖತ್ತಾಗಿ ಆಯಿತು. ಹಾಗೆ ನೇಮಿಂಗ್ ಸೆರೆಮನಿ ಕೂಡ ತುಂಬ ಸಖತ್ತಾಗಾಯಿತು. ಇನ್ನೂ ಒಂದು ಫಂಕ್ಷನ್ ಇದೆ ನಮಗೆ, ಸೀಮಂತ ಒಂದಿದೆ, ಅದು ನನ್ನ ಚಿಕ್ಕಮ್ಮನ ಮಗಳಿಗೆ. ಸೊ ಅದು ಕೂಡ ಹೋಗಲಿಕ್ಕಿದೆ. ಸೊ ಆವಾಗ ನೋಡೋಣ, ವ್ಲಾಗ್ ಮಾಡ್ತೀನ ಇಲ್ವೋ ಗೊತ್ತಿಲ್ಲ, ನೋಡೋಣ. ವ್ಲಾಗ್ ಮಾಡಿದರೆ ನಿಮ್ಮ ಜೊತೆ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಹಾಗೆ ನನಗೆ ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ದಾರೆ, ನೀವು ಯಾಕೆ ವ್ಲಾಗ್ ಮಾಡಲ್ಲ, ವ್ಲಾಗ್ ಮಾಡಿ, ಏನಕ್ಕೆ ಯಾಕೆ ಬಿಟ್ರಿ, ಕಾರಣ ಏನು, ಆ ಥರ ಎಲ್ಲ ಕೇಳ್ತಾಯಿದ್ರು. ಸೊ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಬಟ್ ನನಗೆ ಟೈಮ್ ಸಿಕ್ಕಾಗ ನಾನು ಖಂಡಿತವಾಗ್ಲೂ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇವಾಗ ಹೊರಗಡೆ ತುಂಬ ಮೋಡ ಥರ ಆಗಿದೆ. ನನ್ನ ಬಟ್ಟೆಲ್ಲ ಒಣಗಿ ಆಗಿದೆ, ಒಣಗಿ ಆಗಿಲ್ಲ ಅಲ್ಲ, ಒಗ್ದಾಗಿದೆ, ಒಣಗಕ್ಕೆ ಹಾಕಿದ್ದೀನಿ. ಯಾವಾಗ ಮಳೆ ಬರುತ್ತೆ ಏನು ಅಂತ ಗೊತ್ತೇ ಆಗೋದಿಲ್ಲ. ಸೊ ಎಸ್, ಹಾಗೆ ನೀವು ಹಿಂದಿನ ವೀಡಿಯೋಕ್ಕೆ ತುಂಬ ಜನ ಪ್ರೀತಿ ಕೊಟ್ರಿ, thank you so much. Because ನಾನು ಒಂದು ತಿಂಗಳು ಮೇಲೇ ಆಯಿತು ವ್ಲಾಗ್ ಮಾಡದೆ, ಬಟ್ ಸ್ಟಿಲ್ ಲೈಕ್ ಮಾಡಿದ್ರಿ, ತುಂಬ ಜನ ನೋಡಿದ್ರಿ ಕೂಡ. Thank you so much. And ಇಷ್ಟ ಆದರೆ ಪ್ಲೀಸ್ ವಿಡಿಯೋಕ್ಕೆ ಲೈಕ್ ಮಾಡಿ, ಆ್ಯಂಡ್ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಹಾಕ್ತೀನಿ ವ್ಲಾಗನ್ನು. Okay, so thank you so much for watching and ಸಿಗೋಣ ಇನ್ನೊಂದು ಒಳ್ಳೆ ವ್ಲಾಗಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.